ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಎಂಬತ್ತೇಳು. ಅವಳಿಗೆ ಬುದ್ಧಿ ಬಂದಾಗಿನಿಂದ ಮಡುವುಗಟ್ಟಿದ ದುಃಖ ದುಃಖ ನೋವು, ಹತಾಶೆ ಎಲ್ಲವೂ ತಂದೆ ಮೇಲೆ ಕೋಪದ ಜ್ವಾಲೆಯಾಗಿ ಹೊರಹೊಮ್ಮುತ್ತಿತ್ತು. ಧೃತಿ, ನಾನು ಬೇಕಂತ ಹಾಗೆ ಮಾಡಲಿಲ್ಲ ಎಂದು ವಿರೂಪಾಕ್ಷ ಅವರು ಹೇಳುತ್ತಿದ್ದ ಹಾಗೆ, ಸಾಕು, ನಿನ್ನ ತಪ್ಪನ್ನು ಸಮರ್ಥನೆ ಮಾಡಿಕೊಳ್ಳಬೇಡ, ನಿನ್ನ ಮಾತನ್ನು ನಾನು ಕೇಳುವುದಿಲ್ಲ ಎಂದು ಹೇಳುತ್ತಲೇ ಅವಳ ದುಃಖ ಹೆಚ್ಚಾಗಿ ಅವಳ ದುಃಖದ ಕಟ್ಟೆ ಒಡೆದಿತ್ತು. ಅವಳ ಸ್ಥಿತಿಯನ್ನು ನೋಡಲು ಆಗದೆ ಆದಿಯ ಮನ ನೊಂದು ಹೋಗಿತ್ತು. ಅಳುತ್ತಿದ್ದವಳು ನಿಲ್ಲಲು ಆಗದೆ ಕುಸಿಯತೊಡಗಿದಳು. ಅವಳನ್ನು ನೋಡಿದ ರಾಮಣ್ಣ, ಧೃತಿ ಎಂದು ಅವಳನ್ನು ಹಿಡಿಯುತ್ತಿದ್ದ ಹಾಗೆ ತನ್ನ ಮಾವ ಹಿಡಿದಿದ್ದು ಅರಿವಾದಾಗ ತಕ್ಷಣ ನನ್ನನ್ನು ಮುಟ್ಟಬೇಡಿ ಎಂದು ರಾಮಣ್ಣನನ್ನು ಹಿಂದೆ ದೂಡಿಬಿಟ್ಟಳು. ಅವರನ್ನು ಮುಂದೆ ದೂಡಿ ಇವಳು ಹಿಂದಕ್ಕೆ ವಾಲುತ್ತಿದ್ದ ವಾಲುತ್ತಿದ್ದಳು. ಒಡನೆ ಆದಿ ಅವಳನ್ನು ಹಿಡಿದವನು, ಧೃತಿ, ಏನಾಯಿತು? ಅವಳ ನಡೆ ನೋಡಿ ರಾಮಣ್ಣನಿಗೆ ಆಶ್ಚರ್ಯವಾಗಿತ್ತು. ಅವಳು ಉತ್ತರಿಸುವ ಮೊದಲೇ ರಾಮಣ್ಣ ಅವಳ ಬಳಿಗೆ ಬಂದು, ಧೃತಿ, ಏನಾಯ್ತಮ್ಮ ಎಂದರು. ಏನಾಯಿತು? ನನ್ನ ಅಮ್ಮ ಸಾಯಲು ನೀವೇ ಕಾರಣ ಎಂದು ಆದಿಯ ಎದೆಗೊರಗಿಯೇ ಹೇಳಿದಳು. ಧೃತಿಯ ಮಾತು ಕೇಳಿದ ರಾಮಣ್ಣ ಅವರಿಗೆ ಆಘಾತವಾದಂತಾಯಿತು. ಧೃತಿ, ನನ್ನ ತಂಗಿ ಸಾಯಲು ನಾನು ಹೇಗೆ ಕಾರಣವಾಗುತ್ತೇನೆ ಎಂದು ಹೇಳುವವರ ಕಣ್ಣಿನಲ್ಲಿಯೂ ಕಣ್ಣೀರ ಬಿಂದು ಜಾರುತ್ತಲಿದ್ದವು. ತನ್ನ ಮಾವನ ಮಾತು ಕೇಳಿ ಆದಿಯಿಂದ ಹಿಂದೆ ಸರಿದು, ಯಾಕೆ ಮಾವ, ಮಾಡುವುದೆಲ್ಲ ಮಾಡಿ ಈಗ ಏನೂ ಗೊತ್ತಿಲ್ಲದಿರುವ ಹಾಗೆ ಕೇಳುತ್ತಿದ್ದೀರಾ? ನನ್ನ ಅಮ್ಮನನ್ನು ಅವರು ಪ್ರೀತಿಸಿದವರಿಗೆ ಕೊಟ್ಟು ಮದುವೆ ಮಾಡಿದ್ದಿದ್ದರೆ ನನ್ನ ಅಮ್ಮ ಇವತ್ತು ಜೀವಂತವಾಗಿರುತ್ತಿದ್ದರು. ಆದರೆ ನಿಮ್ಮಂಥವರಿಗೆ ಪ್ರೀತಿಗಿಂತ ಜಾತಿಯೇ ಮುಖ್ಯವಾಗುತ್ತದೆ. ಜಾತಿಯ ಹೆಸರಿನಲ್ಲಿ, ಅಂತಸ್ತಿನ ಹೆಸರಿನಲ್ಲಿ ಪ್ರೀತಿಸಿದ ಎರಡು ಜೀವಗಳನ್ನು ಬೇರೆ ಮಾಡಿ ನಿಮ್ಮ ಜಾತಿಯವರಿಗೆ ಕೊಟ್ಟು ಮದುವೆ ಮಾಡಿದ್ರಲ್ಲ, ಈಗ ಏನಾಯಿತು? ನಿಮ್ಮ ಮನೆತನದ ಮಾನ ಮರ್ಯಾದೆ ಗೌರವವನ್ನು ಉಳಿಸಿಕೊಳ್ಳಲು ನನ್ನ ಅಮ್ಮನನ್ನು ಬಲಿಕೊಟ್ಟರಲ್ಲ, ಈಗ ನಿಮ್ಮ ಜಾತಿ, ಮನೆತನದ ಮಾನ ಮರ್ಯಾದೆ ಇವುಗಳಿಗೆ ನನ್ನ ತಾಯಿಯನ್ನು ಮರಳಿ ಕೊಡಲು ಆಗುತ್ತದಾ? ಹೇಳಿ ಮಾವ, ನಿಮ್ಮ ತಂಗಿಯನ್ನು ಮರಳಿ ಕೊಡಲು ನಿಮ್ಮಿಂದ ಆಗುತ್ತಾ? ಅಥವಾ ಅವರ ಹೊಟ್ಟೆಯಲ್ಲೇ ಹುಟ್ಟಿದ ನಾನು ಖುಷಿಯಾಗಿದ್ದೇನಾ? ನಿಮ್ಮಂಥವರು ಇರುವುದರಿಂದಲೇ ಪ್ರೇಮಿಗಳ ಆತ್ಮಹತ್ಯೆ ಹೆಚ್ಚುತ್ತಿರುವುದು. ಜೀವನ ಮಾಡುವುದು ಅವರು ಆಗಿದ್ದಾಗ ಜಾತಿಯನ್ನು ನೋಡದೆ ಅವರು ಇಷ್ಟಪಟ್ಟವರ ಜೊತೆ ಮದುವೆ ಮಾಡಿದರೆ ಅವರ ಜೀವನ ಚೆನ್ನಾಗಿರುತ್ತದೆ ಎಂದು ಯಾಕೆ ನಿಮ್ಮಂಥವರು ಯಾರೂ ಯೋಚಿಸುವುದಿಲ್ಲ? ವಯಸ್ಸಿನಲ್ಲಿ ಚಿಕ್ಕವಳಾದರೂ ಅದೆಷ್ಟು ಪ್ರಬುದ್ಧತೆಯ ಮಾತುಗಳು ಅವಳದು. ಧೃತಿ ಆಡುತ್ತಿದ್ದ ಒಂದೊಂದು ಮಾತುಗಳು ಕೇಳುತ್ತಿದ್ದ ರಾಮಣ್ಣ ಪಾತಾಳಕ್ಕೆ ಕುಸಿಯುತ್ತಿದ್ದರು.
ಮತ್ತೆ ಮಾತು ಮುಂದುವರಿಸಿದವಳು, ಅಲ್ಲಿ ನೋಡಿ ಮಾವ ಎಂದು ದುಃಖ ದುಃಖತಪ್ತರಾಗಿ ನಿರಾಸೆಯ ಭಾವ ಹೊತ್ತು ಕುಳಿತಿದ್ದ ದತ್ತಾತ್ರೇಯ ಅವರ ಕಡೆ ಕೈ ತೋರಿಸಿ, ನೋಡಿ, ಅವರನ್ನು ಪ್ರೀತಿಸಿದ ಜೀವವನ್ನು ಕೈ ಹಿಡಿಯಲಿಲ್ಲ ಎಂದು ಜೀವನ ಪರ್ಯಂತ ಒಂಟಿಯಾಗಿ ಅವರ ನೆನಪಿನಲ್ಲಿ ಜೀವನ ಮಾಡುತ್ತಿದ್ದಾರೆ. ಅಂತಹ ಮೇರು ವ್ಯಕ್ತಿತ್ವ ಸಹನ ಮೂರ್ತಿಯನ್ನು ಬಿಟ್ಟು ಗಿಣಿಯನ್ನು ಸಾಕಿ ಈ ಗಿಡುಗನ ಕೈಗೆ ನೀಡಿದ್ದೀರಲ್ಲ ನೀವು, ನಿಮಗೆ ಇಷ್ಟು ನೋವು ಸಾಲುವುದಿಲ್ಲ, ನೀವು ಇನ್ನೂ ನೋವು ಅನುಭವಿಸಬೇಕು. ನಿಮ್ಮ ಅಪ್ಪ ಅಮ್ಮ ಈಗ ಬದುಕಿರಬೇಕಿತ್ತು. ಈಗ ತನ್ನ ಮಗಳ ದಾರುಣ ಸಾವನ್ನು ನೋಡಿ ಅವರು ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತವಾಗಿ ನರಳಿ ನರಳಿ ಸಾಯಬೇಕಿತ್ತು ಎಂದು ಗಂಟಲು ನೋವಾದರೂ ಲೆಕ್ಕಿಸದೆ ಕೂಗಿದಳು. ತನ್ನ ತಾಯಿಯ ಸಾವಿಗೆ ಮೂಲ ಕಾರಣ ಅವರ ತವರು ಮನೆಯವರು ಎಂದು ರಾಮಣ್ಣನ ಮೇಲೆ ಸಿಡಿದಿದ್ದಳು ಧೃತಿ. ಧೃತಿಯ ಮಾತು ಕೇಳಿದ ರಾಮಣ್ಣ ಪಶ್ಚಾತ್ತಾಪದ ಉರಿಯಲ್ಲಿಯೇ ಬೇಯತೊಡಗಿದರು. ಹೌದು ಧೃತಿ, ನೀನು ಹೇಳಿದ್ದು ನಿಜ. ಅವತ್ತು ನಾನು ನನ್ನ ತಂಗಿಯ ಪ್ರೀತಿಯನ್ನು ವಿರೋಧಿಸದೆ ಅವಳು ಪ್ರೀತಿಸಿದವರಿಗೆ ಕೊಟ್ಟು ಮದುವೆ ಮಾಡಿದ್ದಿದ್ದರೆ ಇವತ್ತು ಅವಳು ಜೀವಂತವಾಗಿ ನೆಮ್ಮದಿಯಾಗಿ ಇರುತ್ತಿದ್ದಳು. ಆಗ ನಮಗೆ ಜಾತಿ ಎಂಬ ಭೂತ ನಮ್ಮ ಕಣ್ಣು ಕಟ್ಟಿತ್ತು. ಅವಳು ಎಷ್ಟೇ ಕೇಳಿಕೊಂಡರೂ ಅವಳ ಕಣ್ಣೀರಿಗೆ ಕರಗದ ಕಲ್ಲು ಹೃದಯಗಳು ನಾವಾಗಿದ್ದೆವು. ಇಂತಹ ಕೊಲೆ ಪಾತಕನಿಗೆ ನನ್ನ ತಂಗಿಯನ್ನು ಕೊಟ್ಟು ತಪ್ಪು ಮಾಡಿದೆವು ಎಂದು ಕುಸಿದು ಅಳಲು ಶುರು ಮಾಡಿದರು. ರಾಮಣ್ಣನ ಈ ಅಳು ಎಂತಹ ಕಲ್ಲು ಹೃದಯವನ್ನೂ ಕರಗಿಸುವಂತಿತ್ತು. ಆದಿಯ ಬಳಿ ನಿಂತು ಅಳುತ್ತಿದ್ದವಳು ಬರಬರುತ್ತಾ ಉಸಿರಾಡಲು ಕಷ್ಟವಾಗಿ ಏದುಸಿರು ಬಿಡಲು ಶುರು ಮಾಡಿದಳು. ಧೃತಿ, ಏನಾಗುತ್ತಿದೆ, ಯಾಕೆ ಹೀಗೆ ಉಸಿರಾಡುತ್ತಿದ್ದೀಯಾ ಎಂದು ಆದಿ ಆತಂಕದಲ್ಲಿ ಕೇಳಿದರೆ ಅವಳಿಂದ ಮಾತನಾಡಲು ಸಹ ಆಗಲಿಲ್ಲ. ಒಡನೆ ಅವಳನ್ನು ದತ್ತಾತ್ರೇಯ ಅವರ ಪಕ್ಕ ಕೂರಿಸುತ್ತಿದ್ದ ಹಾಗೆ ಗಾಯತ್ರಿ ಅವರು ಒಂದು ಲೋಟ ನೀರು ತಂದು ಕೊಟ್ಟಿದ್ದರು. ತಾನೇ ಅವಳಿಗೆ ನೀರು ಕುಡಿಸಿದವನು, ಸ್ವಲ್ಪ ಸುಧಾರಿಸಿಕೋ ಎಂದನು. ಆದಿ ಅದಾಗಲೇ ಹಾಸನದ ಜಿಲ್ಲಾ ಪೊಲೀಸ್ ಕಚೇರಿಗೆ ಕರೆ ಮಾಡಿ ಎಲ್ಲಾ ವಿಷಯಗಳನ್ನು ಹೇಳಿ ಪೊಲೀಸಿನವರಿಗೆ ಅಲ್ಲಿಗೆ ಬರ ಹೇಳಿದ್ದನು. ಅದಾಗಲೇ ವಿಷಯ ಗಾಳಿಯಷ್ಟೇ ವೇಗವಾಗಿ ಇಡೀ ಊರಿಗೆ ಹಬ್ಬಿತ್ತು. ಇಡೀ ಊರಿನ ಜನರೇ ಅವರ ಮನೆಯ ಬಳಿ ನೆರೆದಿದ್ದರು. ವಿರೂಪಾಕ್ಷ ಅವರು ತನ್ನ ಹೆಂಡತಿಯನ್ನು ಕೊಲೆ ಮಾಡಿ ಮುಚ್ಚಿಟ್ಟಿದ್ದಾರೆ ಎನ್ನುವ ಸತ್ಯ ತಿಳಿದ ಎಲ್ಲರಿಗೂ ಆಶ್ಚರ್ಯವೇ. ವಿಷಯ ತಿಳಿದ ಪ್ರಮೀಳಾ ತನ್ನ ಮಗನನ್ನು ಕೂಡ ಅಲ್ಲಿಗೆ ಕರೆದುಕೊಂಡು ಬಂದಿದ್ದಳು. ಅವಳಿಗೂ ಕೂಡ ವಿರೂಪಾಕ್ಷ ಅವರು ಈ ರೀತಿಯ ಕೆಲಸ ಮಾಡಿದ್ದಾರೆ ಎಂದು ತಿಳಿದಿರಲಿಲ್ಲ. ವಿಷಯ ತಿಳಿದು ಅವಳಿಗೂ ಕೂಡ ಆಘಾತವಾದಂತ ಆಗಿತ್ತು. ಧೃತಿಯನ್ನು ಕೂರಿಸಿ ವಿರೂಪಾಕ್ಷ ಅವರ ಬಳಿಗೆ ಬಂದವನು, ಜ್ವಲಂತಿಯವರನ್ನು ಸಾಯಿಸಿದ ಮೇಲೆ ಅವರ ಡೆಡ್ ಬಾಡಿಯನ್ನು ಏನು ಮಾಡಿದ್ರಿ? ಅದು ಹೇಗೆ ಯಾರಿಗೂ ತಿಳಿಯದ ಹಾಗೆ ಡೆಡ್ ಬಾಡಿಯನ್ನು ಮುಚ್ಚಿಟ್ಟಿರಿ ಹೇಳಿ ಎಂದು ಜೋರಾಗಿಯೇ ಗದರಿದನು. ಈಗ ಎಲ್ಲರ ನೋಟ ವಿರೂಪಾಕ್ಷ ಅವರು ಏನು ಹೇಳುತ್ತಾರೆ ಎನ್ನುವ ಕಡೆಗೆ ಇತ್ತು. ಅದು ಅದು ಎಂದು ಮುಂದೆ ಮಾತನಾಡಲು ಭಯ ಕಾಡಿತು ಅವರಿಗೆ. ವಿರೂಪಾಕ್ಷ ಅವರು ಮತ್ತೆ ಮೌನವಾಗಿದ್ದನ್ನು ನೋಡಿದವನು, ನಿಮ್ಮನ್ನೇ ಕೇಳುತ್ತಿರುವುದು, ಜ್ವಲಂತಿ ಅವರ ಡೆಡ್ ಬಾಡಿಯನ್ನು ಏನು ಮಾಡಿದ್ರಿ ಎಂದು ಕೂಗಿದನು. ಅವರ ಕೂಗಿಗೆ ಬೆಚ್ಚಿದ ವಿರೂಪಾಕ್ಷ ಅವರು, ಅವಳನ್ನು ಸಾಯಿಸಿದ ಮೇಲೆ ನನಗೂ ಕೂಡ ಅಷ್ಟೇ ಭಯವಾಗಿತ್ತು. ಆ ದೇಹವನ್ನು ಏನು ಮಾಡುವುದು ಎಂದು ತಿಳಿಯದೆ ಕಂಗಾಲಾಗಿ ಕುಳಿತು ಬಿಟ್ಟಿದ್ದೆ. ಮನೆಯಲ್ಲಿ ಅವತ್ತು ಅಮ್ಮ ಕೂಡ ಇರಲಿಲ್ಲ. ಈ ವಿಷಯ ಎಲ್ಲಿ ಎಲ್ಲರಿಗೂ ತಿಳಿಯುತ್ತದೆಯೋ ಎನ್ನುವ ಭಯದಲ್ಲಿ ಯಾರಿಗೂ ಹೇಳದೆ ಹಾಗೆ ಮುಚ್ಚಿಟ್ಟು ಮನೆಯ ಹಿಂದೆ ಬಾವಿಯ ಪಕ್ಕ ನೀರು ಹರಿದು ಮಣ್ಣು ಮೆತ್ತಗಾಗಿತ್ತು. ಮಧ್ಯರಾತ್ರಿಯಲ್ಲಿ ಆ ಜಾಗದಲ್ಲಿ ಗುಂಡಿ ತೋಡಿ ಅವಳನ್ನು ಮುಚ್ಚಿ ಮತ್ತೆ ಮೊದಲಿನ ಹಾಗೆ ಮಣ್ಣನ್ನು ಸಮ ಮಾಡಿ ಅವಳ ಸತ್ತ ಜಾಗದಲ್ಲಿ ಆಗಿದ್ದಂತಹ ರಕ್ತವನ್ನೆಲ್ಲ ಒರೆಸಿ ಸ್ವಚ್ಛ ಮಾಡಿದ್ದೆ. ಅವಳು ಸತ್ತಿರುವುದಕ್ಕೆ ಯಾವ ಕುರುಹೂ ಇಲ್ಲದ ಹಾಗೆ ಮಾಡಿದ್ದೆ. ಬೆಳಗ್ಗೆ ಅಮ್ಮ ಬಂದಾಗ ಅಮ್ಮನನ್ನಷ್ಟೇ ಅಲ್ಲ, ಇಡೀ ಊರನ್ನೇ ಜ್ವಲಂತಿ ಓಡಿ ಹೋದವಳು, ಅವಳು ಪ್ರೀತಿಸಿದವರ ಜೊತೆ ಮಗುವನ್ನು ಬಿಟ್ಟು ಓಡಿ ಹೋಗಿದ್ದಾಳೆ ಎಂದು ನಂಬಿಸಿ ಅವಳನ್ನು ಸಮಾಧಿ ಮಾಡಿದ ಅದೇ ಜಾಗದಲ್ಲಿ ಎರಡು ದಿನಗಳ ನಂತರ ಒಂದು ಕಟ್ಟೆಯನ್ನು ಕಟ್ಟಿದೆ. ಅಮ್ಮ ಬಂದು ಇದನ್ನು ಯಾಕೆ ಕಟ್ಟಿದ್ದೀಯಾ ಎಂದರೆ, ಇಲ್ಲಿ ಕುಳಿತುಕೊಳ್ಳುವುದಕ್ಕೆ ಜಾಗ ಚೆನ್ನಾಗಿದೆ, ಅದಕ್ಕೆ ಕಟ್ಟಿದ್ದೀನಿ ಎಂದು ಸುಳ್ಳಾಡಿದೆ ಎನ್ನುತ್ತಿದ್ದ ಹಾಗೆ, ಹೆಂಡತಿಯನ್ನು ಕೊಲೆ ಮಾಡಿ ಅವರು ಓಡಿ ಹೋಗಿದ್ದಾರೆ ಎಂದು ಎಲ್ಲರನ್ನೂ ನಂಬಿಸಿರುವ ನೀನು ಕಲಾಕಾರನೇ ಸರಿ ಎಂದು ತನ್ನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಅವರ ಕೆನ್ನೆಗೆ ಜೋರಾಗಿ ಬಾರಿಸಿದನು. ಬಾವಿಯ ಪಕ್ಕ ಕಟ್ಟೆಯ ತಳದಲ್ಲಿ ತನ್ನ ತಾಯಿ ಮಲಗಿದ್ದಾಳೆ ಎಂದು ತಿಳಿದವಳು ದಿಗ್ಗನೆ ಎದ್ದು ನಿಂತಳು. ಅದೇ ಕಟ್ಟೆಯ ಮೇಲೆ ಕುಳಿತರೆ ಅವಳ ಮನಸ್ಸಿನಲ್ಲಿ ನೆಮ್ಮದಿಯ ಭಾವ ಮೂಡುತ್ತಿತ್ತು. ಆ ನೆಮ್ಮದಿಗೆ ಕಾರಣ ಈಗ ಅವಳಿಗೆ ಅರಿವಾಗಿತ್ತು. ಅದೇ ಕಟ್ಟೆಯ ಮೇಲೆ ಕುಳಿತು ತನ್ನ ತಾಯಿಯನ್ನು ಅದೆಷ್ಟು ಬೈದಿದ್ದಳು, ಅವರನ್ನು ಅದೆಷ್ಟು ನಿಂದನೆ ಮಾಡಿದ್ದಳು. ಅದೆಲ್ಲವನ್ನು ನೆನೆದವಳು ಸಹಿಸಲು ಸಾಧ್ಯವಾಗದೆ ಅಮ್ಮ ಎಂದು ಜೋರಾಗಿ ಕೂಗುತ್ತಾ ಮನೆಯ ಹಿಂದೆ ಓಡಿ ಹೋಗಿದ್ದಳು. ಅವಳ ಹಿಂದೆ ಆದಿ, ದತ್ತಾತ್ರೇಯ, ಗಾಯತ್ರಿ ಕೂಡ ಹೋಗಿದ್ದರು. ಅಮ್ಮ, ಅಮ್ಮ, ಎದ್ದೇಳಮ್ಮ, ನನ್ನ ಬಿಟ್ಟು ಯಾಕೆ ಹೋದೆ? ಎದ್ದೇಳಮ್ಮ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಎನ್ನುವ ಹಾಗೆ ಇಲ್ಲೇ ಇರುವ ನಿನ್ನನ್ನು ಹುಡುಕಲು ಸೋತು ಹೋದೆ. ನಿನ್ನಂತಹ ದೇವತೆಯ ಮೇಲೆ ಅನುಮಾನಪಟ್ಟು ತಪ್ಪು ಮಾಡಿದೆ. ನಿನ್ನನ್ನು ನೆನೆದ ಪ್ರತಿ ಬಾರಿಯೂ ನಿನ್ನನ್ನು ದ್ವೇಷಿಸುತ್ತಲೇ ಬಂದೆ. ಯಾವ ಮಗಳು ಮಾಡದಿರುವಷ್ಟು ತಪ್ಪು ನಾನು ಮಾಡಿದ್ದೇನೆ ಅಮ್ಮ. ಈ ನಿನ್ನ ಮಗಳನ್ನು ಕ್ಷಮಿಸುತ್ತೀಯಾ ಎಂದು ಅದೇ ಕಟ್ಟೆಯ ಮೇಲೆ ಮಲಗಿ ಗೋಳಿಡುತ್ತಿದ್ದಳು. ಅವಳಿಗೆ ಬುದ್ಧಿ ಬಂದಾಗಿನಿಂದಲೂ ತಾಯಿಯ ವಿಷಯಕ್ಕೆ ಅವಳ ಕಣ್ಣಿನಲ್ಲಿ ಒಂದು ಹನಿಯೂ ಕಣ್ಣೀರು ಬಂದಿರಲಿಲ್ಲ. ಅವಳ ನೋವನ್ನು ಯಾರ ಮುಂದೆಯೂ ತೋರುಗೊಡದ ಗಟ್ಟಿಗಿತ್ತಿ ಅವಳು. ಎಲ್ಲಾ ನೋವನ್ನು ಸಹಿಸಿ ಬದುಕುತ್ತಿದ್ದವಳು ಇಂದು ಒಟ್ಟುಗೂಡಿಸಿ ಇರಿಸಿದ್ದ ಎಲ್ಲಾ ಕಣ್ಣೀರನ್ನು ಒಂದೇ ಸಮ ಹೊರಹಾಕುತ್ತಿದ್ದಳು. ತನ್ನ ತಾಯಿ ತಪ್ಪು ಮಾಡಿಲ್ಲ ಎಂದು ತಿಳಿದ ಮೇಲೂ ಕೂಡ ದುಃಖವನ್ನು ಒಳಗೆ ಬಚ್ಚಿಟ್ಟುಕೊಳ್ಳಲು ಹೇಗೆ ಸಾಧ್ಯ ಅವಳಿಗೆ? ಧೃತಿ, ಅವಳು ಬಾರದ ಲೋಕಕ್ಕೆ ಹೋಗಿ ಆಗಲೇ ಎಷ್ಟೋ ವರ್ಷಗಳು ಕಳೆದಿವೆ. ಈಗ ಎಲ್ಲಿಂದ ಅವಳು ಬರಲು ಸಾಧ್ಯ? ಇಲ್ಲಿ ತುಂಬಾ ಗಾಳಿ ಬೀಸುತ್ತಿದೆ, ಬಾ ಒಳಗೆ ಹೋಗೋಣ ಎಂದು ಅವಳಿಗೆ ಸಮಾಧಾನ ಮಾಡಿ ಗಾಯತ್ರಿ ಅವರು ಹೇಳಿದರೆ ಅವರ ಮಾತನ್ನು ಕೇಳದವಳು ಆ ಕಟ್ಟೆಯನ್ನು ಬಿಟ್ಟು ಕದಲಿಲ್ಲ.
ಅಷ್ಟರಲ್ಲಾಗಲೇ ಪೊಲೀಸಿನವರು ಅಲ್ಲಿಗೆ ಬಂದು ವಿರೂಪಾಕ್ಷ ಅವರನ್ನು ಇನ್ನೊಮ್ಮೆ ವಿಚಾರಣೆ ನಡೆಸಿ ಜ್ವಲಂತಿ ಅವರ ಸಮಾಧಿಯ ಬಳಿಗೆ ಬಂದವರು ನಮ್ಮ ಇನ್ವೆಸ್ಟಿಗೇಷನ್ಗೋಸ್ಕರ ಅವರ ಸಮಾಧಿಯನ್ನು ಮತ್ತೆ ತೆಗೆಯಬೇಕು ಎಂದು ಹೇಳಿದರು. ಅದನ್ನು ಕೇಳಿದ ಧೃತಿ ಭಯಗೊಂಡವಳು ಆದಿಯ ಬಳಿಗೆ ಬಂದು, ಅಮ್ಮ ನೆಮ್ಮದಿಯಾಗಿ ಮಲಗಿದ್ದಾಳೆ, ಪ್ಲೀಸ್ ಅದನ್ನು ಮತ್ತೆ ತೆಗೆಯಬೇಡಿ ಎಂದಳು. ಇಲ್ಲ ಧೃತಿ, ಇದು ನಮ್ಮ ಪ್ರೊಸೀಜರ್, ನಮ್ಮ ಇನ್ವೆಸ್ಟಿಗೇಷನ್ಗೋಸ್ಕರ ಸಮಾಧಿಯನ್ನು ಮತ್ತೆ ನಾವು ತೆಗೆಯಲೇಬೇಕು ಎಂದನು. ಅಮ್ಮನನ್ನು ಇಲ್ಲಿ ಮಣ್ಣು ಮಾಡಿದ್ದೇನೆ ಎಂದು ಹೇಳುತ್ತಿದ್ದೀರಲ್ಲ, ಮತ್ತೇಕೆ ಅನುಮಾನ ನಿಮಗೆ? ಈಗ ನಿಮ್ಮ ಪ್ರೊಸೀಜರ್ ಇನ್ವೆಸ್ಟಿಗೇಷನ್ಗಿಂತ ಮಾನವೀಯತೆ ಕೂಡ ಮುಖ್ಯವಾಗುತ್ತದೆ. ಪ್ಲೀಸ್ ಅಮ್ಮನ ಸಮಾಧಿಯನ್ನು ಹಾಗೆ ಇರಲು ಬಿಡಿ ಎಂದು ಆದಿಯ ಮುಂದೆ ನಿಂತು ಕೈ ಜೋಡಿಸಿ ಬೇಡಿಕೊಂಡಳು. ಅವಳು ಕೇಳಿಕೊಂಡಂತಹ ಪರಿಯನ್ನು ನೋಡಿ ಇಲ್ಲ ಎನ್ನಲಾಗದೆ ಸಮಾಧಿಯನ್ನು ತೆಗೆಸದೆ ಹಾಗೆ ಬಿಟ್ಟನು ಆದಿ. ಪ್ರಮೀಳಾ ಅಳುತ್ತಾ ನಿಂತಿರುವುದನ್ನು ನೋಡಿದವಳು ಅಂದು ವಿರೂಪಾಕ್ಷ ಅವರು ಅವಳ ಜೊತೆ ಮಾತನಾಡುತ್ತಿದ್ದುದನ್ನು ನೆನೆದವಳು ತನ್ನ ತಂದೆಯ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿರುವ ಹೆಂಗಸು ಇವಳೇ ಎಂದು ಧೃತಿಗೆ ಅರ್ಥವಾಗಿ ಹೋಗಿತ್ತು. ಅಷ್ಟರಲ್ಲಿ ಪೊಲೀಸರು ವಿರೂಪಾಕ್ಷ ಅವರ ಕೈಗೆ ಬೇಡಿಯನ್ನು ತೊಡಿಸಿ ಅವರನ್ನು ಮನೆಯಿಂದ ಹೊರಗೆ ಕರೆದುಕೊಂಡು ಹೋಗಬೇಕಾದರೆ ಒಂದು ನಿಮಿಷ ಎಂದು ತಡೆದಿದ್ದಳು ಧೃತಿ. ಧನ್ಯವಾದಗಳು. ಮುಂದುವರಿಯುವುದು.